ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಸದ್ಗುರುಪಾದುಕಾಭ್ಯಾಂ. Shankarabhanu channel ವೀಕ್ಷಕರಾದ ತತ್ವಜಿಜ್ಞಾಸು ಸಾಧಕರು, ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಪರಮಭಕ್ತರು, ವೇದಾಂತಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಾವು ಶಾಂಕರಾದ್ವೈತ ವೇದಾಂತ ದರ್ಶನ ಅನ್ನುವಂಥ ಶಬ್ದವನ್ನು ಕೇಳಿದ್ದೇವೆ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಉಪದೇಶ ಮಾಡಿರುವ ಸಿದ್ಧಾಂತ ಶಾಂಕರಾದ್ವೈತ ಸಿದ್ಧಾಂತ, ವೇದಾಂತಾದ್ವೈತ ಸಿದ್ಧಾಂತ. ಇದರ ಫಲವೇನು? ಮೋಕ್ಷ. ಶಂಕರಾಚಾರ್ಯರು ತಿಳಿಸಿರುವಂತೆ ವೇದಾಂತ ಸಂದೇಶಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬಿಟ್ಟರೆ ಅವನಿಗೆ ಬ್ರಹ್ಮಜ್ಞಾನವಾಗುತ್ತದೆ, ಅಂಥವನು ಜೀವನ್ಮುಕ್ತನು ಆಗುತ್ತಾನೆ ಅನ್ನುವ ಮಾತುಗಳನ್ನು ನಾವು ಕೇಳಿದ್ದೇವೆ. ಇದನ್ನು ಒಬ್ಬ ಮಹಾತ್ಮರು ನರಸಿಂಹ ಸರಸ್ವತಿ ತೀರ್ಥರು ಎನ್ನುವಂಥ ಒಬ್ಬ ಜ್ಞಾನಿಗಳು ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ಅವರು ಬರೆದಿರುವಂಥ ಗ್ರಂಥಕ್ಕೆ ಹೆಸರು ವೇದಾಂತ ಡಿಂಡಿಮಃ. ನಮ್ಮ ಮತ್ತೆ ಹೇಳ್ತಾ ಇರ್ತೇನೆ, ವೇದಾಂತ ಡಿಂಡಿಮದಿಂದ ಒಂದು ಶ್ಲೋಕವನ್ನು ಆರಿಸಿಕೊಂಡು ಅದ್ವೈತ ಸಿದ್ಧಾಂತವನ್ನು ನೋಡೋಣ. ಪ್ರಸಿದ್ಧವಾದ ಶ್ಲೋಕ: ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಜೀವನ್ಮುಕ್ತಸ್ತು ತದ್ವಿದ್ವಾನ್ ಇತಿ ವೇದಾಂತಡಿಂಡಿಮಃ. ಎಂಥ ಉತ್ತಮವಾದ ಶ್ಲೋಕ. ಮತ್ತೊಮ್ಮೆ ಹೇಳ್ತೇನೆ. ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಜೀವನ್ಮುಕ್ತಸ್ತು ತದ್ವಿದ್ವಾನ್ ಇತಿ ವೇದಾಂತಡಿಂಡಿಮಃ. ಜೀವನ್ಮುಕ್ತ ಎಂದರೆ ಯಾರು? ಗಡ್ಡ ಬಿಟ್ಟಿರ್ಬೇಕಾ, ಮುಂಡನ ಮಾಡಿಸ್ಕೋಬೇಕಾ, ಕಚ್ಚೆ ಪಂಚೆ ಹಾಕ್ಕೋಬೇಕಾ, ದಂಡ ಕಮಂಡ್ಲು ಹಿಡ್ಕೋಬೇಕಾ, ತಣ್ಣೀರು ಸ್ನಾನ ಮಾಡಬೇಕಾ, ಬೆಳಿಗ್ಗೆ ಮೂರು ಗಂಟೆ ಏಳ್ಬೇಕಾ? ಯಾವುದು ಅಲ್ಲ. ತದ್ವಿದ್ವಾನ್ ತಮೇವಂ ವಿದ್ವಾನ್ ಅಮೃತಃ ಇಹ ಭವತಿ ಎನ್ನುವಂತೆ ತದ್ವಿದ್ವಾನ್, ಈ ಮೂರನ್ನ ಬಲ್ಲವನು ಜೀವನ್ಮುಕ್ತ. ಯಾವ ಮೂರು? ಒಂದು ಬ್ರಹ್ಮ ಸತ್ಯಂ, ಎರಡು ಜಗನ್ಮಿಥ್ಯಾ, ಮೂರು ಜೀವೋ ಬ್ರಹ್ಮೈವ ನಾಪರಃ. ಈ ಶ್ಲೋಕವನ್ನು ಅನೇಕ ಜನ ಪಂಡಿತೋತ್ತಮರು ಹೇಳ್ತಾರೆ, ಪೂರ್ವಾರ್ಧವನ್ನು ಮಾತ್ರ ಹೇಳ್ತಾರೆ, ಉತ್ತರಾರ್ಧ ಗೊತ್ತಿಲ್ಲ. ತುಂಬ ಜನ ಹೇಳ್ತಾರೆ ಏನು ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಅಂದ್ಬಿಡ್ತಾರೆ. ಈ ಶ್ಲೋಕ ಎಲ್ಲಿ ಬಂದಿದೆ ಗೊತ್ತಿಲ್ಲ, ಶ್ಲೋಕದ ಪೂರ್ಣ ಪಾಠವೇನು ಗೊತ್ತಿಲ್ಲ ಅಂತಾರೆ. ಇದು ಶ್ಲೋಕದ ಪೂರ್ಣ ಪಾಠ. ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಜೀವನ್ಮುಕ್ತಸ್ತು ತದ್ವಿದ್ವಾನ್ ಇತಿ ವೇದಾಂತ ಡಿಂಡಿಮಃ. ಈ ವೇದಾಂತ ಡಿಂಡಿಮ ವೇದಾಂತ ಪ್ರಕರಣ ಗ್ರಂಥದಲ್ಲಿ ಒಂದು ತೊಂಬತ್ನಾಲ್ಕು ಶ್ಲೋಕ ಇದೆ. ಒಂದೊಂದು ಶ್ಲೋಕ ಅರ್ಥಗರ್ಭಿತವಾಗಿದೆ. ಒಂದೊಂದು ಶ್ಲೋಕದ ನಾಲ್ಕನೇ ಚರಣದಲ್ಲಿ ಇತಿ ವೇದಾಂತ ಡಿಂಡಿಮಃ ಅಂತ ಹೇಳಿದ್ದಾರೆ. ಇರಲಿ, ಶುರು ಮಾಡೋಣ. ಬ್ರಹ್ಮ ಸತ್ಯಂ, ಪರಬ್ರಹ್ಮವಂದೇ ಸತ್ಯ. ಸತ್ಯ ಅಂದ್ರೇನು? ಯದ್ರೂಪೇಣ ಯನ್ನಿಶ್ಚಿತಂ ವಸ್ತು ತದ್ರೂಪಂ ನ ವ್ಯಭಿಚರತಿ ತತ್ ಸತ್ಯಂ. ಪರಬ್ರಹ್ಮವು ತನ್ನ ಸ್ವರೂಪದಿಂದ ಸತ್ಯವಾಗಿದೆ. ದೇಶ ಕಾಲ ಬದಲಾವಣೆಯಾಗ್ತಾ ಇದೆ, ಬ್ರಹ್ಮವು ಬದಲಾವಣೆಯಾಗ್ತಾ ಇಲ್ಲ. ಮನುಷ್ಯರು ಬದಲಾವಣೆಯಾಗ್ತಾರೆ, ಬ್ರಹ್ಮದ ಬದಲಾವಣೆಯೇ ಇಲ್ಲ. ಈ ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳೂ ಬದಲಾವಣೆಯಾಗ್ತಾ ಇವೆ. ಯಾಕೆ? ದೇಶಕಾಲ ಪರಿಚ್ಛಿನ್ನವಾದ್ದರಿಂದ ಸಮುದ್ರವೂ ಬದಲಾವಣೆಯಾಗ್ತಾ ಇದೆ, ಆಕಾಶವೂ ಬದಲಾವಣೆಯಾಗ್ತಾ ಇದೆ, ಸೂರ್ಯ ಚಂದ್ರರೂ ಬದಲಾವಣೆಯಾಗ್ತಾ ಇದ್ದಾರೆ. ಆದರೆ ಬದಲಾವಣೆಯಾಗದ ಏಕೈಕ ತತ್ವವೆಂದರೆ ಪರಬ್ರಹ್ಮ ತತ್ವ. ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಹತ್ತು ಸಾವಿರ ವರ್ಷಗಳ ಹಿಂದೆ ಯಾವ ಪರಬ್ರಹ್ಮವಿತ್ತೋ ಅದೇ ಬ್ರಹ್ಮ ಇವತ್ತಿಗೂ ಇದೆ. ದೇಶಕಾಲಗಳ ಒಳಗೆ ಪರಬ್ರಹ್ಮವಲ್ಲ, ಪರಬ್ರಹ್ಮದಲ್ಲಿ ದೇಶಕಾಲವಾದ್ದರಿಂದ ಬ್ರಹ್ಮ ಸತ್ಯಂ, ಬ್ರಹ್ಮೈವ ಏಕಂ ಸತ್ಯಂ. ಈ ಹದಿನಾಲ್ಕು ಲೋಕಗಳಲ್ಲಿ ಪರಬ್ರಹ್ಮವೊಂದೇ ಸತ್ಯವಾದದ್ದು. ಬ್ರಹ್ಮ ಸತ್ಯಂ ಜಗನ್ಮಿಥ್ಯ. ಜಗತ್ತು ಅಂತೇನು ತೋರ್ತಾ ಇದೆಯೋ, ಬ್ರಹ್ಮದಲ್ಲಿ ಕಲ್ಪಿತವಾಗಿ ತೋರುತ್ತಿರುವ ದ್ವೈತ ಪ್ರಪಂಚ, ಅಮೇರಿಕಾ ದೇಶ, ಇಂಡಿಯಾ ದೇಶ, ಜರ್ಮನ್ ದೇಶ, ಜಪಾನ್ ದೇಶ, ಏಷ್ಯಾ ಖಂಡ ಅಂತೆಲ್ಲ ಹೇಳ್ತಾ ಇದ್ದೇವಲ್ವೇ, ಇದೆಲ್ಲಕ್ಕೂ ಹೆಸರು ಜಗತೆ. ಜ ಗ ತ, ಜ ಜಾಯತೆ, ಗ ಗಚ್ಚತಿ, ತ ತಿಷ್ಠತಿ. ಜಾಯತೆ ವರ್ತತೆ ನಶ್ಯತಿ, ಜಾಯತೆ ನಶ್ಯತಿ ವರ್ತತೆ ಗಚ್ಚತಿ. ಹುಟ್ಟಿದ ಪದಾರ್ಥ ಸ್ವಲ್ಪ ಕಾಲವಿದ್ದು ಅನಂತರ ನಾಶವಾಗುವುದರಿಂದ ಜಗತ್ತಂತ ಹೆಸರಾಯಿತು. ಜಗತ್ತೇ ವಿಶ್ವಂ ಪ್ರಪಂಚ ಒಂದೇ ಅರ್ಥ. ಈ ಜಗತ್ತನ್ನುವಂಥದ್ದು ಮಿಥ್ಯ. ಯಾಕೆ? ವ್ಯಭಿಚರಿತ ಸ್ವರೂಪತ್ವ, ಬದಲಾವಣೆಯಾಗ್ತಾ ಇದೆ. ಒಂದು ಮೊಬೈಲ್ ತೊಗೊಂಬಂದು ಒಂದು ತಿಂಗಳಾಯ್ತು ತಂದು ಹಳೇದಾಯಿತು, ವಾಪಸ್ ಕೊಟ್ಟರೆ ಫಿಫ್ಟಿ ದುಡ್ಡು ಫಿಫ್ಟಿ ಪರ್ಸೆಂಟ್ ಕೊಡ್ತಾನೆ. ಒಂದು ಕಾರು ಶೋರೂಮಿನ ತೊಗೊಂಬಂದು ಯಾಕೋ ಸರಿಯಾಗಿಲ್ಲ, ನಾಳೆ ವಾಪಸ್ ಕೊಟ್ಟರೆ ಸೆಕೆಂಡ್ ಹ್ಯಾಂಡ್ ಆಗೋಯ್ತು. ಈ ಪ್ರಪಂಚವೆಲ್ಲವೂ ಮಿಥ್ಯಾಭೂತವಾದದ್ದು, ಪರಬ್ರಹ್ಮವೊಂದೇ ಸತ್ಯವಾದದ್ದು. ಅನಂತರ ಜೀವೋ ಬ್ರಹ್ಮೈವ ನಾಪರಃ. ಜೀವ ಅಂದ್ರೆ ಯಾರು? ಬ್ರಹ್ಮೈವ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಸರ್ವಂ ಖಲ್ವಿದಂ ಬ್ರಹ್ಮ ಅಯಮಾತ್ಮ ಬ್ರಹ್ಮ ಎನ್ನುವಂತೆ ನಾನು ಪರಬ್ರಹ್ಮ ಸ್ವರೂಪನೇ ಆಗಿದ್ದೇನೆ. ಜೀವ ನಿಜವಾಗಿ ಪರಬ್ರಹ್ಮ ಸ್ವರೂಪವೇ. ಜೀವೋ ಬ್ರಹ್ಮೈವ ನತು ಜೀವ. ಜೀವನಾಗಿ ತೋರುತ್ತಿದ್ದಾನೆ ಅವಿದ್ಯೆಯಿಂದ. ಅವಿದ್ಯಾಕಲ್ಪಿತವಾಗಿರುವ ದೇಹೇಂದ್ರಿಯಾದಿ ಉಪಾಧಿ ಧರ್ಮಗಳನ್ನು ತನ್ನ ಮೇಲೆ ಹಾಕ್ಕೊಂಡು ನಾ ಜೀವ ಅಂದ್ಕೊಂಡಿದ್ದಾನೆ. ನಿಜವಾಗಿ ನೋಡಿದರೆ ಉಪಾಧಿಗಳನ್ನು ಕಿತ್ತು ಹಾಕಿ ನೋಡಿದಾಗ ಇವನೇ ಬ್ರಹ್ಮ. ಜೀವನಿಗೂ ಪರಬ್ರಹ್ಮಕ್ಕೂ ಮಧ್ಯೆ ಅವಿದ್ಯೆಯೇ ಅಡ್ಡಿ. ಅವಿದ್ಯ ಎನ್ನುವಂಥ ದೋಷದಿಂದ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿಗಳು ಸತ್ಯವಾಗಿ ತೋರುತ್ತಿವೆ. ಯಾವಾಗ ಅವಿದ್ಯೆಯನ್ನು ಕಳೆದುಕೊಂಡ್ಬಿಡ್ತಾನೋ ಜೀವೋ ಬ್ರಹ್ಮೈವ.
ಜೀವನೇ ಬ್ರಹ್ಮ, ನ ಅಪರಃ, ಬ್ರಹ್ಮಕ್ಕೆ ಭಿನ್ನ. ಹೀಗೆ ಈ ಮೂರು ವಿಷಯಗಳನ್ನು ಬ್ರಹ್ಮ ಸತ್ಯಂ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರಃ ಜೀವನ್ಮುಕ್ತಸ್ತು ತದ್ವಿದ್ವಾನ್, ಈ ಮೂರು ರಹಸ್ಯವನ್ನು ಯಾವ ಮನುಷ್ಯ ತನ್ನ ಅನುಭವದಿಂದ ತಿಳಿದುಕೊಂಡಿದ್ದಾನೆಯೋ, ಈ ಪ್ರಪಂಚವು ಎಷ್ಟೇ ಜೋರಾಗಿ ತೋರುತ್ತಿದ್ದರೂ ಇದು ಜೊಳ್ಳು. ನಾಮರೂಪಾತ್ಮಕಂ ವಿಶ್ವಂ ಇಂದ್ರಜಾಲಂ ವಿದುರ್ಬುಧಾಃ ಅನಾಮತ್ವಾತ್ ಅರೂಪತ್ವಾತ್ ಇತಿ ವೇದಾಂತ ಡಿಂಡಿಮಃ ಇದರಲ್ಲಿ ಹೇಳಿದ್ದಾರೆ. ನಾಮರೂಪಾತ್ಮಕವಾದ ವಸ್ತುಗಳೆಲ್ಲವೂ ಕೂಡ ಕ್ಷಣ ಕ್ಷಣಕ್ಕೂ ಬದಲಾವಣೆಯಾಗುತ್ತಾ ನಾಶವಾಗುತ್ತೆ. ಆದ್ದರಿಂದ ಜೀವನಲ್ಲಿ ತೋರುತ್ತಿರುವಂಥ ಜೀವತ್ವ ಅವಿದ್ಯಾಕಲ್ಪಿತವಾದದ್ದು ಅಂತ ತಿಳ್ಕೊಂಡು ಯಾವ ಮನುಷ್ಯ ಅರ್ಥ ಮಾಡ್ಕೊಳ್ತಾನೋ ಜೀವನ್ಮುಕ್ತಸ್ತು ಅವನೇ ಜೀವನ್ಮುಕ್ತ. ನೋಡಿ, ಜೀವನ್ಮುಕ್ತನಾಗಬೇಕಾದರೆ ಅಹಂ ಬ್ರಹ್ಮಾಸ್ಮಿ ಮಾಯಾಮಾತ್ತಮಿದಂ ದ್ವೈತಂ ಅಹಂ ಬ್ರಹ್ಮಣಃ ಅಭಿನ್ನಃ ಅಂತ ತಿಳ್ಕೊಂಡ್ಬಿಟ್ರೆ ಅಂಥವನೇ ಜೀವನ್ಮುಕ್ತ, ಅಂಥವನೇ ಬ್ರಹ್ಮಜ್ಞಾನಿ. ಅವನು ಬದುಕಿರುವಾಗಲೂ ಕೂಡ ಯಾವ ಸಂಸಾರ ತಾಪತ್ರಯಗಳಿಗೂ ಸಿಕ್ಕಾಕೊಳ್ತಾ ಇಲ್ಲ. ಇಂಥ ಸಂದೇಶವನ್ನು ಉಪದೇಶ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಇಂಥ ಬ್ರಹ್ಮಜ್ಞಾನವನ್ನು ಪಡೆದುಕೊಂಡು ಜೀವನ್ಮುಕ್ತರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.